ಹೆಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಕನ್ನಡ ಲೈಫ್ ಸ್ಟೋರಿನಿಂದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. Thank you so much. ಈ ವಿಷಯಗಳನ್ನು ಎಂದಿಗೂ ನಿಮ್ಮ ಅತ್ತೆಗೆ ಹೇಳದಿರಿ. ಸೊಸೆಯಂದಿರ ಅತ್ತೆಯನ್ನು ಸಂತೋಷಪಡಿಸುತ್ತಾರೋ ಇಲ್ಲವೋ, ಆದರೆ ಕೆಲವು ಮಾತುಗಳನ್ನು ಅವರಿಗೆ ಅಥವಾ ಅವರ ಮುಂದೆ ಹೇಳಬಾರದು. ಅದು ನಿಮ್ಮ ಮತ್ತು ಅವರ ನಡುವಿನ ಸಂಬಂಧಗಳ ಮೇಲೆ ಪರಿಣಾಮ ಬೀರುತ್ತದೆ. ಅತ್ತೆ ಮ ಅತ್ತೆ ಮತ್ತು ಸೊಸೆ ಸಂಬಂಧ ಅತ್ಯಂತ ಸೂಕ್ಷ್ಮತೆಯಿಂದ ಕೂಡಿರುತ್ತದೆ. ಈ ಸಂಬಂಧದಲ್ಲಿ ಅತ್ತೆ ತೋರುವ ಸಣ್ಣ ಸಣ್ಣ ವರ್ತನೆಗಳು ಮತ್ತು ಮಾತುಗಳು ಸಹ ಸೊಸೆಯ ಮನಸ್ಸಿಗೆ ಸಾಕಷ್ಟು ನೋವು ಹಾಗೂ ಬೇಜಾರವನ್ನು ಉಂಟು ಮಾಡುತ್ತವೆ. ಹಾಗೆಯೇ ಸೊಸೆ ಹೇಳುವ ಮಾತುಗಳನ್ನು ಮತ್ತು ತೋರುವ ವರ್ತನೆಗಳು ಅತ್ತೆಯ ಮನಸ್ಸಿಗೆ ಹೆಚ್ಚು ಪರಿಣಾಮ ಬೀರುವುದು. ನಾನು ನಿಮ್ಮ ಅಭಿಪ್ರಾಯ ಹೇಳಲಿಲ್ಲ. ಜನರು ಉಚಿತ ಸಲಹೆ ನೀಡಲು ಇಷ್ಟಪಡುತ್ತಾರೆ, ಇದು ಸಾರ್ವತ್ರಿಕವಾದ ಸತ್ಯ. ಅಂತೆಯೇ ನಿಮ್ಮ ಮನೆಯಲ್ಲಿ ಯಾವುದೋ ವಿಷಯಕ್ಕೆ ನಿಮ್ಮ ಅತ್ತೆಯು ನಿಮಗೆ ಕೆಲವು ವಿಷಯಗಳ ಸಂಬಂಧಿಸಿದಂತೆ ಸಲಹೆ ನೀಡಬಹುದು. ಅದನ್ನು ಈ ಕ್ಷಣವೇ ನಿರಾಕರಿಸಿರಿ. ನಿಮ್ಮ ಅಸಮಾಧಾನ ಅಥವಾ ಬೇಜಾರ ಇದ್ದರೆ ಅದನ್ನು ನಿಮ್ಮ ಮನಸ್ಸಿನಲ್ಲೇ ಇರಿಸಿಕೊಳ್ಳಿ. ಆಗ ಆಗ ಅವರಿಗೂ ಬೇಜಾರವಾಗುವುದಿಲ್ಲ. ನಿಮ್ಮ ಮತ್ತು ಅವರ ನಡುವೆ ಸಂಭವಿಸುವ ಘರ್ಷಣೆಯನ್ನು ತಡೆಯಬಹುದು. ಆಗ ಹಾಗಾಗಿ ಅವರು ಏನೇ ಹೇಳಿದರೂ ಈ ಕ್ಷಣದಲ್ಲಿಯೇ ನಿಮ್ಮ ಅಭಿಪ್ರಾಯ ಬೇಕಾಗಿಲ್ಲ ಎಂದು ಹೇಳಿದಿರಿ. ನಿಮ್ಮ ಮಗನನ್ನು ಬೆಳೆಸಿದ್ದು ಸರಿಯಲ್ಲ. ನಿಮ್ಮ ಮತ್ತು ನಿಮ್ಮ ಸಂಗಾತಿಯ ನಡುವೆ ಘರ್ಷಣೆಗಳು ನಡೆದಾಗ ಮನಸ್ಸಿಗೆ ಬೇಜಾರವಾಗುವುದು ಸಹಜ. ಹಾಗಂತ ಈ ವಿಷಯಗಳನ್ನು ನಿಮ್ಮ ಅತ್ತೆಗೆ ಹೇಳುವುದರ ಜೊತೆಗೆ ನೀವು ನಿಮ್ಮ ಮಗನನ್ನು ಸರಿಯಾಗಿ ಬೆಳೆಸಲಿಲ್ಲ ಎಂದು ಹೇಳಿದಿರಿ. ಆ ಮಾತು ಘರ್ಷಣೆಯನ್ನು ದೊಡ್ಡಗೊಳಿಸುವುದು. ನಿಮ್ಮ ಜಗಳಿನಿಂದ ಅತ್ತೆಯನ್ನು ಎಳೆತರುವ ಪ್ರಯತ್ನ ಮಾಡಬೇಡಿ. ಅವನ ಅವಳ ಕೆಟ್ಟ ಅಭ್ಯಾಸಕ್ಕೆ ನೀವೇ ಕಾರಣ. ಸಂಗಾತಿಯ ಕೆಟ್ಟ ಕೆಲಸವನ್ನು ಅಥವಾ ದುರಭ್ಯಾಸವನ್ನು ಖಂಡಿಸುತ್ತಾ ಅತ್ತೆಗೆ ಬೈಸ್ ಬೈಬೇಡಿ. ನಿಮ್ಮ ಮಗ ಅಥವಾ ಮಗಳನ್ನು ಸರಿಯಾಗಿ ಬೆಳೆಸಲಿಲ್ಲ, ಅವರ ಕೆಟ್ಟ ಹವ್ಯಾಸ ಹಾಗೂ ದುರ್ನಡತೆಗೆ ನೀವೇ ಕಾರಣ ಎಂದು ಅತ್ತೆಯನ್ನು ಜೈದಿರಿ. ಮಕ್ಕಳು ಕೆಲವು ನಿರ್ದಿಷ್ಟ ಅಭ್ಯಾಸಗಳನ್ನು ಪಾಲಕರಿಂದಲೇ ಪಡೆಯುತ್ತಾರೆ ಎನ್ನುವುದು ನಿಜ. ಆದರೆ ಅದನ್ನು ನೀವು ನಿಮ್ಮ ಮಾತುಗಳಿಂದ ಅತ್ತೆಗೆ ಹೇಳಿದರೆ ಆ ಮಾತುಗಳು ಪೋಷಕರಿಗೆ ಅತ್ಯಂತ ನೋವನ್ನುಂಟು ಮಾಡುವುದು. ಉಡುಗೊರೆಯ ರಸೀದಿ ಕೊಡಿ. ನಿಮ್ಮ ಹುಟ್ಟುಹಬ್ಬ, ವಿವಾಹ ವಾರ್ಷಿಕೋತ್ಸವ ಅಥವಾ ಇನ್ಯಾವುದೋ ಒಂದು ವಿಶೇಷ ಸಂದರ್ಭದಲ್ಲಿ ನಿಮಗೆ ನಿಮ್ಮ ಅತ್ತೆ ಮಾವ ಉಡುಗೊರೆಯನ್ನು ನೀಡಬಹುದು. ಆ ಉಡುಗೊರೆ ನೀವು ಅತ್ಯಂತ ಚಿಕ್ಕದು ಅಥವಾ ಯಾವುದೇ ಉಪಯೋಗಕ್ಕೆ ಬರ ಬಾರದು ಎಂದು ಭಾವಿಸಿದಿರಿ. ಜೊತೆಗೆ ಅವರು ಈ ಉಡುಗೊರೆಗೆ ಎಷ್ಟು ಹಣವನ್ನು ನೀಡಿದ್ದಾರೆ ಎನ್ನುವುದು ತಿಳಿದುಕೊಳ್ಳಲು ರಸೀದಿಯನ್ನು ಕೇಳಿದಿರಿ. ಅದು ಅವರ ಮನಸ್ಸಿಗೆ ಅತ್ಯಂತ ನೋವನ್ನು ಉಂಟು ಮಾಡುವುದು. ಏನೇ ಚಿಕ್ಕ ಉಡುಗೊರೆಯಾಗಿದ್ದರೂ ಅದರಲ್ಲಿ ಇರುವ ಅವರ ಪ್ರೀತಿಯನ್ನು ಗುರುತಿಸಿ. ಯಾವಾಗ ಬೇಕಾದರೂ ಬನ್ನಿ. ತಾಯಿ ಮಕ್ಕಳಿಗಾಗಿ ಅಪರೂಪಕ್ಕೆ ಅಡುಗೆ ಮಾಡುವ ರುಚಿಯಾಗಿರಲಿ ಇರಲಿ ಎಂದು ಹೆಚ್ಚು ಎಣ್ಣೆ ಮತ್ತು ತುಪ್ಪವನ್ನು ಬಳಸಿ ಅಡುಗೆ ಮಾಡುತ್ತಾಳೆ. ಅವಳು ಯಾವತ್ತೋ ಒಂದು ದಿನ ಮಾಡಿದ ಅಡುಗೆಯನ್ನು ನೀವು ಸದಾಕಾಲ ಹಾಗಿರುವುದಿಲ್ಲ, ಹೀಗಿರುವುದಿಲ್ಲ ಎಂದು ವ್ಯಾಖ್ಯಾನ ನೀಡುತ್ತಿರಬೇಡಿ. ಅದು ಅವಳ ಮನಸ್ಸಿಗೆ ನೋವುಂಟು ಮಾಡುವುದು. ಜೊತೆಗೆ ನಿಮ್ಮಿಬ್ಬರ ನಡುವೆ ಒಂದಿಷ್ಟು ಅಂತರ ಹಾಗೂ ಬೇಜಾರು ಉಂಟು ಮಾಡಬಹುದು. ಫ್ರೆಂಡ್ಸ್, ಈ ಸ್ಟೋರಿ ನಿಮಗೆ ಅರ್ಥ ಆಯ್ತಾ? ಸ್ಟೋರಿ ಕೇಳಿದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು.